ಸಮರ್ಪಕವಾಗಿ ರಸಗೊಬ್ಬರ ಪೂರೈಸಲು ಸಚಿವ ಬೋಸರಾಜು ಅವರು ಸೂಚನೆಯನ್ನು ನೀಡಿದರು. ಕಳೆದ ಎರಡು ದಿನಗಳಿಂದ ಮಾನ್ವಿ ವಿಧಾನಸಭಾ ಕ್ಷೇತ್ರದಾದ್ಯಂತ ಉತ್ತಮ ಮಳೆಯಾಗಿದ್ದು, ರೈತರು ಬಿತ್ತನೆ ಮಾಡಿದ ಬೆಳೆಗಳಿಗೆ ಅನುಗುಣವಾಗಿ ಗುಣಮಟ್ಟದ ರಸಗೊಬ್ಬರ ಪೂರೈಸಬೇಕು ಎಂದು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಚಿವರಾದ ಎನ್ಎಸ್ ಬೋಸರಾಜು ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು. ಮಾನ್ವಿ ಪಟ್ಟಣದಲ್ಲಿ ನಡೆದ ಸಭೆಯಲ್ಲಿ ಅವರು ಮಾತನಾಡಿದರು. ರಸಗೊಬ್ಬರ ಪೂರೈಸುವಲ್ಲಿ ಅಧಿಕಾರಿಗಳು ವಿಳಂಬವನ್ನ ಮಾಡಿದರೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದರು. ವರದಿಗಾರರು ಅಂಬರೀಶ್ ಸಜ್ಜನ್, ಮಾನ್ವಿ.
ಅವ್ರಿಗೆ ಆ್ಯಕ್ಚುಲಿ ಸರ್ ಹೇಳ್ತೀನಿ ಸರ್, ಇಲ್ಲಿ ಟೂ ಟ್ವೆಂಟಿ ಇಲ್ಲಿ ಬರುತ್ತೆ ಸರ್ ಇಲ್ಲಿ.
ಇದರಲ್ಲಿ ಏನಾಗಿದೆ ಸರ್, ತಗೊಳ್ಕೊಂಡು ಒಂದು ಒನ್ ತರ್ಟಿ ಫೈವ್ ಎಕರ್ಸ್ ಇದೆ ಸರ್. ಲೋಕಲೈಸ್ ಇದೆ, ಲೋಕಲ್ ಡಿಸಿಗ್ನೇಷನ್ ಆಗಲೇ ಲೋಕಲೈಸ್ ಮೈಸೂರು ಹಿಂದೆ ಏನಾಗಿದೆ ಅವತ್ತೇ. ಇದ್ರಲ್ಲಿ ಏನಾಗಿದೆ, ಅರೌಂಡ್ ಒಂದು ಫಾರ್ಟಿ ಎಕರ್ಸು ಈ ಕಡೆ ಬಂದಿದೆ ಸರ್ವೆ ನಂಬರ್. ಈ ಕಡೆ ಈ ಜಾಗದಲ್ಲಿದೆ. ಈ ಸೆವೆಂಟಿ ಸಿಕ್ಸ್ ಸೆವೆಂಟಿ ಸಿಕ್ಸ್ ಬಾರ್ ನಲ್ಲಿ ಈ ಭೂಮಿ ಲೋಕಲ್ ಈ ಪಿ ಈ ಚೈನಿಗೆ ಲೋಕಲೈಸ್ ಆಗಿರೋದು.